ಹಾಯ್ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನಲ್ಲಿ ಆಧಾರ್ ಕಾರ್ಡ್ಗೆ ಪ್ಯಾನ್ ಕಾರ್ಡ್ ಲಿಂಕ್ ಆಗಿದೆಯೋ ಇಲ್ವೋ ಅಂತ ಚೆಕ್ ಮಾಡೋದು ಹೇಗೆ ಮತ್ತು ಆಧಾರ್ ಕಾರ್ಡ್ನ download ಮಾಡೋದು ಹೇಗೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲೆಲ್ಲ ಸೈಬರ್ ಸೆಂಟ್ರಿಗೆ ಹೋಗಿ ಆಧಾರ್ ಕಾರ್ಡ್ download ಮಾಡೋದಾಗಿರ್ಬೋದು ಅಥವಾ ಪ್ಯಾನ್ ಕಾರ್ಡ್ ಲಿಂಕ್ ಆಗಿದೆಯೋ ಇಲ್ವೋ ಅನ್ನೋ ಒಂದು ಸ್ಟೇಟಸ್ನ ಚೆಕ್ ಮಾಡೋದಾಗಲಿ ಮಾಡ್ತಿದ್ರು. ಬಟ್ ಈಗ ಸೈಬರ್ ಸೆಂಟ್ರಿಗೆ ಹೋಗೋ ಅವಶ್ಯಕತೆಯೇ ಇಲ್ಲ. ಜಸ್ಟ್ 2 ಮಿನಿಟ್ಸಲ್ಲಿ ನಿಮ್ಮ ಫೋನಲ್ಲೇ ನೀವೇ ಚೆಕ್ ಮಾಡ್ಕೋಬೋದು. ಅದು ಹೇಗೆ ಅಂತ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಕೆಲವ್ರಿಗೆ ಇವಾಗಲೂ ಕೂಡ ಮೊಬೈಲಲ್ಲಿ ಹೇಗೆ ಚೆಕ್ ಮಾಡೋದು ಅಂತ ಗೊತ್ತಿಲ್ಲ. ಹೋಗಿ ಆಧಾರ್ ಕಾರ್ಡ್ಗೆ ಪ್ಯಾನ್ ಕಾರ್ಡ್ ಲಿಂಕ್ ಆಗಿದೆಯೋ ಇಲ್ವೋ ಅಂತ ಇವಾಗಲೂ ಕೂಡ ಸೈಬರ್ ಸೆಂಟ್ರಿಗೆ ಹೋಗಿ ಚೆಕ್ ಮಾಡಿಸೋರಿದ್ದಾರೆ. ಸೊ ಅಂಥವ್ರಿಗೆ ಈ ವಿಡಿಯೋ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ ನೋಡ್ತಿದ್ದೀರೋ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಾನು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ.
ನಿಮ್ಮ ಫೋನಲ್ಲಿ ಗೂಗಲ್ ಓಪನ್ ಮಾಡಿ. ಗೂಗಲ್ ಓಪನ್ ಮಾಡಿ ಅದರಲ್ಲಿ ಇ ಫೈಲಿಂಗ್ ಅಂತ ಕೊಡಿ. ಸರ್ಚಿಂಗಲ್ಲಿ ಪೇಜ್ ಓಪನ್ ಆಗುತ್ತೆ. ಹೋಮ್ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿ. ಹಾಗೆ ಸ್ಕ್ರಾಲ್ ಮಾಡ್ಕೊಂಡು ಕೆಳಗಡೆ ಬನ್ನಿ. ಅದರಲ್ಲಿ ಲಿಂಕ್ ಆಧಾರ್ ಸ್ಟೇಟಸ್ ಅಂತ ಇರುತ್ತೆ ನೋಡಿ, ಲಾಸ್ಟ್ ಆಪ್ಷನು. ಹಾಂ, ಲಿಂಕ್ ಆಧಾರ್ ಸ್ಟೇಟಸ್ಸು, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದು ಕ್ಲಿಕ್ ಆಗಿದ ತಕ್ಷಣವೇ ನಿಮ್ಮ ಪ್ಯಾನ್ ನಂಬರು ಮತ್ತು ಹಾಗೂ ಕೆಳಗಡೆ ಆಧಾರ್ ನಂಬರು ಎರಡು ಕೇಳುತ್ತೆ. ಎರಡು ನಂಬರ್ನ ನೀವು ಎಂಟ್ರಿ ಮಾಡಬೇಕಾಗತ್ತೆ. ಸೊ ಅದು ನಂಬರ್ ಶೋ ಆಗುತ್ತೆ ಅಂತ ನಾನು ಅದನ್ನು ಬ್ಲರ್ ಮಾಡಿದ್ದೀನಿ. ನೀವು ಮೇಲ್ಗಡೆ ಬಾಕ್ಸಲ್ಲಿ ಪ್ಯಾನ್ ನಂಬರ್ ಎಂಟ್ರಿ ಮಾಡಿ ಮತ್ತು ಕೆಳಗಡೆ ಬಾಕ್ಸ್ನಲ್ಲಿ ನಿಮ್ಮ ಆಧಾರ್ ನಂಬರ್ ಏನಿದೆಯೋ ಅದನ್ನು ಟೈಪ್ ಮಾಡಿ. ಟೈಪ್ ಮಾಡಿ ವ್ಯೂ ಲಿಂಕ್ ಆಧಾರ್ ಸ್ಟೇಟಸ್ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿ. ನೋಡಿ, ನನ್ನ ಆಧಾರ್ ಕಾರ್ಡು ಆಲ್ರೆಡಿ ಪ್ಯಾನ್ ಕಾರ್ಡಿಗೆ ಲಿಂಕ್ ಆಗಿದೆ. ಸೊ ಹಾಗಾಗಿ ಅಲ್ಲಿ ತೋರಿಸ್ತಿದೆ "already link to given Aadhaar number dash dash dash" ಅಂತ. ಅಂದರೆ ನಂದು ಈಗ ಆಲ್ರೆಡಿ ಲಿಂಕ್ ಆಗಿದೆ ಅಂತ ಅರ್ಥ. ನೆಕ್ಸ್ಟು ಆಧಾರ್ ಕಾರ್ಡನ್ನ download ಮಾಡೋದು ಹೇಗೆ ಅಂದರೆ, ಸರ್ಚ್ಗೆ ಹೋಗಿ ಮೈ ಆಧಾರ್ ಅಂತ ಕೊಡಿ. ಕೊಟ್ಟಿದ ತಕ್ಷಣ ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ಆಧಾರ್ download ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಆಗಿದ ತಕ್ಷಣ ಅದು ಪೇಜ್ ಅಡ್ವರ್ಟೈಸ್ಮೆಂಟ್ ಅದು ಇದು ಏನೇನೋ ಇರುತ್ತೆ, ಅದು ನನಗೆ ಸ್ಕ್ರಾಲ್ ಮಾಡ್ಕೊಂಬನ್ನಿ. ಅಲ್ಲಿ ನೋಡಿ, ಡೌನ್ಲೋಡ್ ಆಧಾರ್ ಇದೆ, ಅಪ್ಡೇಟ್ ಆಧಾರ್ ಇದೆ ಮತ್ತು ವೆರಿಫೈ ಮೊಬೈಲ್, ತುಂಬ ಆಪ್ಷನ್ಸ್ಗಳಿರುತ್ತೆ. ನೀವು ಅದರಲ್ಲಿ ಡೌನ್ಲೋಡ್ ಆಧಾರ್ ಅಂತ ಟೈಪ್ ಮಾಡಿದ್ರೆ ನಿಮ್ಗೆ ಅಲ್ಲಿ ಫಸ್ಟು ಆಧಾರ್ ನಂಬರ್ ಕೇಳುತ್ತೆ. ಆಧಾರ್ ನಂಬರ್ ಎಂಟ್ರಿ ಮಾಡಿ. ಕೆಳಗಡೆ ಎಂಟರ್ ಕ್ಯಾಪ್ಚಾ ಅಂತ ಇದೆ. ಅದು ರೈಟ್ ಸೈಡಲ್ಲಿ ಏನು ಬಾಕ್ಸಲ್ಲಿ ಇದೆಯಲ್ಲ numbers, letters, so same as it is. ಅದು ಕ್ಯಾಪ್ಸ್ ಲೆಟ್ರಲ್ಲಿದ್ದರೆ ಕ್ಯಾಪ್ಸ್ ಲೆಟ್ರಲ್ಲಿ ಟೈಪ್ ಮಾಡಿ, ಸ್ಮಾಲ್ ಲೆಟರ್ ಇದ್ದರೆ ಸ್ಮಾಲ್ ಲೆಟರಲ್ಲಿ ಟೈಪ್ ಮಾಡಿ ಸೆಂಡ್ OTP ಕೊಡಿ. ನೀವು ಸೆಂಡ್ OTP ಅಂತ ಕೊಟ್ಟಿದ ತಕ್ಷಣ ಆಧಾರ್ ಕಾರ್ಡಲ್ಲಿ ಯಾವ ಮೊಬೈಲ್ ನಂಬರ್ ಮೆನ್ಷನ್ ಆಗಿದೆಯೋ ಆ ನಂಬರ್ಗೆ ಮೆಸೇಜ್ ಹೋಗುತ್ತೆ. OTP successfully ಅಂತ ನಿಮಗೆ ಗ್ರೀನ್ ಬಾಕ್ಸು, ಗ್ರೀನ್ ಲೈನಲ್ಲಿ ಈ ರೀತಿ ನಿಮಗೆ ಮೇಲೆ ನೋಟಿಫಿಕೇಷನ್ ಬರುತ್ತೆ. ಸೊ OTP ನಿಮ್ಮ ಫೋನ್ಗೆ ಹೋಗಿರುತ್ತೆ. ಅದರಲ್ಲಿರುವಂಥ OTPನ ತೆಗೆದು ನೀವು ಇಲ್ಲಿ ಎಂಟರ್ OTP ಅಂತ ಇರುತ್ತೆ, ಅಲ್ಲಿ ಎಂಟರ್ ಮಾಡಿ ವೆರಿಫೈ ಡೌನ್ಲೋಡ್ ಅಂತ ಕೊಡಿ.
ಅದು ಕೊಟ್ಟಿದ ತಕ್ಷಣ ನಿಮಗದು ಡೌನ್ಲೋಡ್ ಆಗಿರುತ್ತೆ. ನೀವು ಮೊಬೈಲಲ್ಲಿ ಚೆಕ್ ಮಾಡಿದ್ರೆ ಡೌನ್ಲೋಡ್ ಅಂತ ಒಂದು ಏನು ಗ್ಯಾಲರಿಲಿ ಇರುತ್ತಲ್ಲ ಆಪ್ಷನ್, ಅಲ್ಲೋಗಿ ಸರ್ಚ್ ಮಾಡಿ. ಇಲ್ಲ ನೀವು ಸಿಸ್ಟಮಲ್ಲಿ ಡೌನ್ಲೋಡ್ ಮಾಡಿದ್ರೆ ಡೌನ್ಲೋಡ್ ಅನ್ನೋ ಒಂದು ಫೋಲ್ಡ್ರ್ನಲ್ಲಿ ಅದು ಸೇವ್ ಆಗಿರುತ್ತೆ. ನೋಡಿ, ಮೇಯ್ನು ಇದನ್ನು ಜನ ಮಿಸ್ಟೇಕ್ ಮಾಡ್ತೀರಾ. ಅದು ಡೌನ್ಲೋಡ್ ಆಗಿದ ತಕ್ಷಣ ಇಲ್ಲಿ ಏನು ಕೊಟ್ಟಿದ್ದಾರಲ್ಲ ಕಂಗ್ರ್ಯಾಚುಲೇಷನ್ ಅಂದ್ಬಿಟ್ಟು ಕೆಳಗಡೆ, ಈ ನೋಟ್ನ ನೀವು ಓದೋದೇ ಇಲ್ಲ. ಜಸ್ಟ್ ಹಾಗೆ ಎಕ್ಸಿಟ್ ಕೊಡ್ತಾರೆ. ಆಮೇಲೆ ಡೌನ್ಲೋಡ್ ಆಗಿರೋ ಜಾಗಕ್ಕೆ ಹೋಗಿ ಅಲ್ಲಿ ಫೈಲ್ ಓಪನ್ ಮಾಡ್ತಾರೆ. ಅಲ್ಲಿ ಫೈಲ್ ಓಪನ್ ಆಗಲ್ಲ, ಯಾಕಂದರೆ ಅಲ್ಲಿ ಪಾಸ್ವರ್ಡ್ ಕೇಳುತ್ತೆ. ಪಾಸ್ವರ್ಡ್ ಏನು ಕೊಡಬೇಕು ಅಂತ ಗೊತ್ತಿರೋದಿಲ್ಲ. ಬಟ್ ಇಲ್ಲಿ ನೋಡಿ, ಕ್ಲಿಯರಾಗಿ ಕೊಟ್ಟಿದ್ದಾರೆ. ಸ್ಟಾರ್ಟಿಂಗ್ 4 ಲೆಟ್ರು, ನಿಮ್ಮ ಹೆಸರಿನ ಒಂದು ಸ್ಟಾರ್ಟಿಂಗ್ 4 ಲೆಟ್ರನ್ನ ಕ್ಯಾಪ್ಸಲ್ಲಿ ನೀವು ಟೈಪ್ ಮಾಡಬೇಕಾಗತ್ತೆ. ಅದ್ರ ಜೊತೆಗೆ ನಿಮ್ಮ ಡೇಟ್ ಆಫ್ ಬರ್ತು, ಆಧಾರ್ ಕಾರ್ಡಲ್ಲಿ ಏನು ಡೇಟ್ ಆಫ್ ಬರ್ತ್ ಕೊಟ್ಟಿರ್ತೀರೋ ಆ ಡೇಟ್ ಆಫ್ ಬರ್ತದು 4 ನಂಬರು, ಒಟ್ಟು 8 ಡಿಜಿಟ್ ನಂಬರ್ಸ್ ಇರುತ್ತೆ ನೋಡಿ. ಎಂಟರ್ ಪಾಸ್ವರ್ಡು, ಸ್ಟಾರ್ಟಿಂಗ್ 4 ಲೆಟರ್ಸು ನಿಮ್ಮ ಹೆಸರಿನ ಸ್ಟಾರ್ಟಿಂಗ್ 4 ಲೆಟ್ರು, ಲಾಸ್ಟ್ 4 ಬಂದು ನಿಮ್ಮ ಡೇಟ್ ಆಫ್ ಬರ್ತು, ಎರಡನ್ನು ಟೈಪ್ ಮಾಡಿ ಪಾಸ್ವರ್ಡ್ ಕೊಟ್ಟರೆ ನಿಮಗೆ ಆಧಾರ್ ಕಾರ್ಡ್ ಓಪನ್ ಆಗುತ್ತೆ. ಈ ವಿಷಯ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಬಟ್ ಕೆಲವರು ಈಗಲೂ ಕೂಡ ಸೈಬರ್ ಸೆಂಟ್ರಿಗೆ ಹೋಗಿ ಪ್ಯಾನ್ ಕಾರ್ಡ್ ಲಿಂಕ್ ಆಗಿದೆಯಾ ಇಲ್ವಾ ಅಂತ ಸೈಬರ್ ಸೆಂಟ್ರಿಗೆ ಹೋಗಿನೇ ಚೆಕ್ ಮಾಡಿಸ್ತಿರ್ತಾರೆ. ಸೊ ಅಂಥವ್ರು ಈ ವಿಡಿಯೋ ನೋಡಿ ಯೂಸ್ ಆಗಲಿ ಅಂತ ವಿಡಿಯೋ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೀನಿ. Take care, love you, bye.